Ladies and gentleman, ಅದು ನೇತ್ರಾವತಿಯ ನದಿ ತೀರ, ಪಕ್ಕದಲ್ಲಿ ಮಂಜುನಾಥನ ಪುಣ್ಯ ಸ್ಥಳ, ಈ ಕಡೆ ವಿಠಲಗೌಡನ ಹೋಟೆಲ್. ಅಲ್ಲೊಬ್ಬ ಸಾಚಾತನ ಇಲ್ಲದ ಧರ್ಮಾಧಿಕಾರಿ, ಆ ಧರ್ಮಾಧಿಕಾರಿಗೆ ಕಚ್ಚೆ ಹರುಕ ತಮ್ಮ. ಈ ಎಲ್ಲದರ ಮಧ್ಯ ಹುಟ್ಟಿಕೊಂಡಿದ್ದು ಬುರುಡೆ ಸ್ಟೋರಿ. ಹೌದು ವೀಕ್ಷಕರೇ, ಈ ಬುರುಡೆ ಗ್ಯಾಂಗ್ನ ಬುರುಡೆ ಸ್ಟೋರಿಯ ಕಂಪ್ಲೀಟ್ ಡೀಟೇಲ್ಸ್, ಬುರುಡೆ ಕತೆ ಇಷ್ಟೇ. ಇದು ಫೋಕಸ್ ಟಿವಿಯ ಎಕ್ಸ್ಪೋಸ್ಡ್ ಸ್ಟೋರಿ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ನೇತ್ರಾವತಿಯ ನದಿ ತೀರದಲ್ಲಿ ವಿಠಲ್ಗೌಡನ ಹೋಟೆಲ್ ಇತ್ತು. ವಿಠಲ್ಗೌಡ ಸೌಜನ್ಯಾಳ ಮಾವ. ವ್ಯವಹಾರ ಚೆನ್ನಾಗಿತ್ತು, ಜೀವನ ನಡೀತಾ ಇತ್ತು. ಯಾವಾಗ ಧರ್ಮಸ್ಥಳಕ್ಕೆ ಭಕ್ತಾದಿಗಳ ದಂಡು ಜಾಸ್ತಿ ಆಗ್ತಾ ತೊಡಗ್ತೋ, ಯಾವಾಗ ಧರ್ಮಸ್ಥಳ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಹೆಸರುವಾಸಿಯಾಗಲಿಕ್ಕೆ ಶುರುವಾಯಿತು, ಯಾವಾಗ ದುಡ್ಡಿನ ಹರಿವು, ಹಣದ ಹೊಳೆ ಧರ್ಮಸ್ಥಳದಲ್ಲಿ ಹರಿಲಿಕ್ಕೆ ಶುರುವಾಯಿತೋ, ಅಲ್ಲಿ ವಿಠಲ್ಗೌಡನ ಹೋಟೆಲ್ನ ಮೇಲೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕಣ್ಣು ಬಿದ್ದಿತ್ತು. ಹೇಗಾದರೂ ಮಾಡಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬದವರಿಗೆ ಅಲ್ಲಿ ಹೋಟೆಲನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಡೋಣ, ಅಥವಾ ಧರ್ಮಸ್ಥಳದಲ್ಲಿ ಮಾತ್ರ ಹೋಟೆಲ್ಗಳು ಇರಲಿ, ನೇತ್ರಾವತಿಯಲ್ಲಿ ಹೋಟೆಲ್ ಇರೋದು ಬೇಡ, ಹೀಗಾಗಿ ಆ ಹೋಟೆಲ್ನ ತೆಗೆಸ್ಬೇಕು ಅನ್ನೋ ತೀರ್ಮಾನಕ್ಕೆ ಯಾವಾಗ ಧರ್ಮಾಧಿಕಾರಿಯ ಗುಂಪು ತಯಾರಾಗುತ್ತೋ, ಯಾವಾಗ ವಿಠಲ್ಗೌಡ ಅವರ ಹೋಟೆಲ್ ಅಲ್ಲಿಂದ ತೆರವಾಗುತ್ತೋ, ಅಲ್ಲಿ ಶುರುವಾಗುತ್ತೆ ಒಂದು ದ್ವೇಷ.
ಈ ದ್ವೇಷದ ಮುಂದುವರೆದ ಭಾಗ ಅನ್ನುವಂತೆ ಇದಕ್ಕೆ ಸಂಬಂಧ ಇದೆಯೋ ಸಂಬಂಧ ಇಲ್ವೋ ಸೌಜನ್ಯಾಳ ಪ್ರಕರಣ ನಡೆದೇ ಹೋಗುತ್ತೆ. ಸೌಜನ್ಯಳನ್ನ ಭೀಕರವಾಗಿ ಅತ್ಯಾಚಾರಗೈದು ಕೊಲೆ ಮಾಡಲಾಗುತ್ತೆ. ಅಲ್ಲಿಂದ ಶುರುವಾಗುತ್ತೆ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯ ವಿರುದ್ಧ ಅಲ್ಲಿಯ ಜನರ ಹೋರಾಟ. ವೀರೇಂದ್ರ ಹೆಗ್ಗಡೆಯವರು ಕೂಡ ಸಾಚಾತನ ಇಲ್ಲದ ವ್ಯಕ್ತಿ ಅಂತ ಖಡಾಖಂಡಿತವಾಗಿ ಹೇಳಬಹುದು. ಯಾಕಂದ್ರೆ ವೀರೇಂದ್ರ ಹೆಗ್ಗಡೆಯವರು ಅಷ್ಟು ಸರಿಯಾಗಿ ಆಡಳಿತ ನಡೆಸಿದ್ರೆ, ಧರ್ಮಸ್ಥಳವನ್ನು ನಡೆಸಿದ್ರೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಆರೋಪಗಳು, ಇಷ್ಟೆಲ್ಲ ಹೀನ ಕೃತ್ಯಗಳು ಧರ್ಮಸ್ಥಳದಲ್ಲಿ ನಡೀತಾನೆ ಇರಲಿಲ್ಲ, ಪ್ರತಿಭಟನೆಯ ಕಾವು ಹೆಚ್ಚುತ್ತಾನೆ ಇರಲಿಲ್ಲ. ಇದಕ್ಕೆ ಕಾರಣಗಳು ಬೇರೆ ಬೇರೆಯದಾಗಿರ್ಬೋದು. ಆದರೆ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಅರಾಜಕತೆಯ ದುರಾಡಳಿತ ಧರ್ಮಸ್ಥಳದ ಜನರನ್ನ ಕಾಡಿದ್ದಂತೂ ಸುಳ್ಳಲ್ಲ. ಬೇಸತ್ತ ಜನ ಒಂದು ಹಂತದವರೆಗೆ ತಾಳ್ಮೆಯಿಂದ ವರ್ತಿಸಿ ನಂತರ ತಾಳ್ಮೆಯನ್ನು ಕಳೆದುಕೊಂಡು ಧರ್ಮಸ್ಥಳದ ವಿರುದ್ಧ ಪುಂಖಾನುಪುಂಖವಾಗಿ ಆರೋಪಗಳನ್ನು ಮಾಡುತ್ತಾ ಹೋರಾಟಕ್ಕಿಳಿತಾರೆ. ಆದರೆ ಸೌಜನ್ಯ ಪ್ರಕರಣದಲ್ಲಿ ಧರ್ಮಸ್ಥಳದವರ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ತನಿಖೆಯಿಂದ ಅದು ದೃಢಪಟ್ಟಿಲ್ಲ. ಆದರೆ ಧರ್ಮಸ್ಥಳದವರನ್ನು, ಧರ್ಮಸ್ಥಳದ ಧರ್ಮಾಧಿಕಾರಿಯನ್ನು ಇದೇ ಒಂದು ಸಂದರ್ಭದಲ್ಲಿ, ಇದೇ ಒಂದು ಸಂದರ್ಭವನ್ನಿಟ್ಟುಕೊಂಡು ಮಕಾಡೆ ಮಲಗಿಸ್ಬೇಕು, ಮಟ್ಟ ಹಾಕಬೇಕು ಅಂತ ಧರ್ಮಸ್ಥಳದ ಜನ ಕಟ್ಟಿದ್ದು ಈ ಬುರುಡೆ ಸ್ಟೋರಿಯನ್ನು. ಧರ್ಮಸ್ಥಳದಲ್ಲಿ ಅವ್ಯಾಹತವಾಗಿ ಅತ್ಯಾಚಾರಗಳು ನಡೆದಿವೆ, ಅವ್ಯಾಹತವಾಗಿ ಅಕ್ರಮಗಳು ನಡೆದಿವೆ. ಧರ್ಮಸ್ಥಳದಲ್ಲಿ ನೂರಾರು ಮಹಿಳೆಯರ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ, ಆ ಕೊಲೆ ಮಾಡಿರುವ ಶವಗಳನ್ನು ಇಲ್ಲಿ ತಂದು ಹೂತಾಕಲಾಗಿದೆ ಅಂತ ಹೇಳಿ ಕತೆ ಕಟ್ಟಿದ್ದು, ಈ ಬುರುಡೆ ಗ್ಯಾಂಗ್ಗೆ ನಿರ್ದೇಶಕ ಅಂತ ಸಿಕ್ಕಿದ್ದು ಬೇರಾರು ಅಲ್ಲ, ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣನವರ್. ಗಿರೀಶ್ ಅವರ ಮಾತನ್ನ ಕೇಳಿ ಸೌಜನ್ಯನ ಮಾವ ವಿಠಲ್ ಗೌಡ ಜಯಂತನ ಜೊತೆ ಸೇರಿಕೊಂಡು ಆಡಿದ್ದೇ ಈ ಬುರುಡೆ ನಾಟಕ. ಬುರುಡೆಯನ್ನ ತಂದು ಅದನ್ನ ಈ ಹಿಂದೆಯೇ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಚಿನ್ನಯ್ಯನಿಗೆ ಕೊಟ್ಟಿದ್ದು ಇದೇ ಗೋಪಾಲಗೌಡ. ಗೋಪಾಲಗೌಡನಿಗೆ ಇದ್ದಂಥ ದ್ವೇಷ ಏನಂದ್ರೆ ಅವನ ಹೋಟೆಲನ್ನ ಅಲ್ಲಿಂದ ಕಿತ್ತಾಕಿ ಅವನ ಹೊಟ್ಟೆ ಮೇಲೆ ಧರ್ಮಸ್ಥಳದವರು ಹೊಡೆದ್ರು ಅನ್ನುವಂಥದ್ದು. ಧರ್ಮಸ್ಥಳದ ಬೇರೆ ಜನರಿಗೆ ವೀರೇಂದ್ರ ಹೆಗ್ಗಡೆ ಅಥವಾ ಧರ್ಮಾಧಿಕಾರಿಗಳ ಗುಂಪಿನ ವಿರುದ್ಧ ಇದ್ದಂತಹ ಭಾವನೆ ಎಂಥದ್ದು ಅಂದರೆ, ಅಲ್ಲಿ ಬೇರೆ ಯಾವುದೇ ಜಮೀನು ಕೂಡ ಉಳಿದಿಲ್ಲ, ಸರ್ಕಾರಿ ಜಮೀನು ಉಳಿದಿಲ್ಲ. ಎಲ್ಲವನ್ನ ಧರ್ಮಸ್ಥಳ ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ಪೂಜೆ ಹೆಸರಿನಲ್ಲಿ, ಪುನಸ್ಕಾರದ ಹೆಸರಿನಲ್ಲಿ ವೀರೇಂದ್ರ ಹೆಗ್ಗಡೆ ಆ್ಯಂಡ್ ಕಂಪನಿ ನುಂಗಿ ನೀರು ಕುಡಿದಿದೆ ಅಂತ. ಇಲ್ಲಿ ಎರಡು ಗ್ಯಾಂಗ್ಗಳಿದೆ, ಒಂದು ಬುರುಡೆ ಗ್ಯಾಂಗ್, ಮತ್ತೊಂದು D gang. D gang ಅಂದರೆ ಧರ್ಮಸ್ಥಳ ಗ್ಯಾಂಗ್. ಧರ್ಮಸ್ಥಳ ಗ್ಯಾಂಗ್ನ ಅವ್ಯವಹಾರಗಳನ್ನು ಮಟ್ಟ ಹಾಕಬೇಕು ಅಂತ ಬುರುಡೆ ಸ್ಟೋರಿಯನ್ನ ಹೆಣದಂಥ ಈ ಕಿರಾತಕರು ಈಗ SITಯ ತನಿಖೆಯಲ್ಲಿ ಬೆತ್ತಲಾಗಿದ್ದಾರೆ. ಒಟ್ಟಿನಲ್ಲಿ ವೀರೇಂದ್ರ ಹೆಗ್ಗಡೆಯ ಸಹೋದರನ ಕಚ್ಚೆ ಹರಕತನಕ್ಕೆ ವೀರೇಂದ್ರ ಹೆಗ್ಗಡೆ ಅತಿಯಾದ ಬೆಲೆಯನ್ನು ತೆತ್ತಿದ್ದಾರೆ. ಇನ್ನಾದರೂ ಧರ್ಮದ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ರಾಜಕೀಯ ಮಾಡೋದನ್ನು, ಅವ್ಯವಹಾರ ಮಾಡೋದನ್ನು, ಅಥವಾ ತನಗೇನೋ ದ್ವೇಷ ಇದೆ ಅಂತ ಹೇಳಿ ಆ ರೀತಿ ಧರ್ಮದ ದೇವಸ್ಥಾನಗಳ ವಿರುದ್ಧ ಈ ರೀತಿ ಷಡ್ಯಂತ್ರ ರೂಪಿಸೋದನ್ನು ಬಿಡಬೇಕು, ಇದು ಸಮಾಜಕ್ಕೆ ಒಳ್ಳೇದಲ್ಲ ಅನ್ನೋದನ್ನು ಈ ಬುರುಡೆ ಪ್ರಕರಣ ಹೇಳ್ತಾ ಇದೆ. ಹೌದು ವೀಕ್ಷಕರೇ, ಯಾಕೆ ಇಷ್ಟು ಕಡಾಖಂಡಿತವಾಗಿ ಮಾತುಗಳು ಬರ್ತಾ ಇವೆ ಅಂದರೆ, ವೀರೇಂದ್ರ ಹೆಗ್ಗಡೆಯವರ ಸಹೋದರ ಸುರೇಂದ್ರ ಜೈನ್ ಬಗ್ಗೆ 10 ಹಲವು ಆಪಾದನೆಗಳಿವೆ. ಅಲ್ಲಿ ಕೆಲಸಕ್ಕೆ ಬರುವಂತಹ ಮಹಿಳೆಯರನ್ನ ಪೀಡಿಸುತ್ತಿದ್ದ ಈ ಸುರೇಂದ್ರ ಜೈನ್ ಅನ್ನುವಂತಹ ಮಾಹಿತಿಗಳು ಖಚಿತವಾಗಿವೆ. ಈ ಎಲ್ಲ ಅಂಶಗಳನ್ನು ಇಟ್ಟಿದ್ದು ಡಿ ಗ್ಯಾಂಗ್ ಅಂದರೆ ಧರ್ಮಸ್ಥಳ ಗ್ಯಾಂಗ್, ಅಂದರೆ ವೀರೇಂದ್ರ ಹೆಗ್ಗಡೆ ಗ್ಯಾಂಗ್. ಮಹಿಳೆಯರನ್ನ ತುಂಬ ಕೇವಲವಾಗಿ ನೋಡ್ತಾ ಇದ್ದಾರೆ, ಮಹಿಳೆಯರ ಜೊತೆ ಕೆಟ್ಟದಾಗಿ ನಡೆದುಕೊಳ್ತಿದ್ದಾರೆ ಅನ್ನುವಂತಹ ಮಾತುಗಳು ಧರ್ಮಸ್ಥಳ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ ಸರ್ವೇ ಸಾಮಾನ್ಯವಾಗಿಬಿಟ್ಟಿವೆ. ಬಾಯಿಂದ ಬಾಯಿಗೆ ಹರಡಿರುವ ಮಾತುಗಳು ದೊಡ್ಡ ಸುದ್ದಿಯಾಗಿ ಜನರನ್ನ ಪ್ರಚೋದಿಸಿವೆ. ಈ ರೀತಿಯ ಮಾತುಗಳನ್ನು ಕೇಳಿರುವ ಅಲ್ಲಿ ಜನ ಬಂಡೆದ್ದಿದ್ದಾರೆ. ಧರ್ಮಸ್ಥಳದಿಂದ ವೀರೇಂದ್ರ ಹೆಗ್ಗಡೆ ಆ್ಯಂಡ್ ಗ್ಯಾಂಗನ್ನು ಓಡಿಸಲೇಬೇಕು ಅಂತ ಪಣ ತೊಟ್ಟಿದ್ರು. ಈ ಸಮಯದಲ್ಲಿ ಹುಟ್ಟಿಕೊಂಡಿದ್ದು ಈ ಬುರುಡೆ ಪ್ರಹಸನ. ಅಷ್ಟಕ್ಕೂ BJP ಈಗ ಧರ್ಮಸ್ಥಳಕ್ಕೆ ಧರ್ಮವನ್ನು ಉಳಿಸ್ಲಿಕ್ಕೆ ಅಂತ ಹೋಗಿದೆ. ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದವನ್ನು ಪಡೆದಿದ್ದಾರೆ. ನಂತರ ಅವರು ಹೋಗಿದ್ದು ಸೌಜನ್ಯ ಅವರ ಮನೆಗೆ. ಒಂದು ಯೋಚನೆ ಮಾಡಬೇಕು ವೀಕ್ಷಕರೇ, ಈ ಪ್ರಹಸನದಲ್ಲಿ, ಈ ಷಡ್ಯಂತ್ರದಲ್ಲಿ ಇದ್ದವರು BJPಗೆ ಹತ್ತಿರದಲ್ಲಿರುವವರು, ಸಂಘ ಪರಿವಾರದ ಹಿನ್ನೆಲೆಯುಳ್ಳವರು. ಮಹೇಶ್ ಶೆಟ್ಟಿ ತಿಮರೋಡಿ ಇವರು ಕೂಡ ಸಂಘ ಪರಿವಾರದ ಆಪ್ತರು, ಹಿಂದೂ ಜಾಗರಣ ವೇದಿಕೆಯನ್ನ ನಡೆಸ್ತಾ ಇದ್ದಂಥವರು. ಅವರಿಗೆ ಸಾಥ್ ಕೊಟ್ಟಿದ್ದು ಇದೇ ಗಿರೀಶ್ ಮಟ್ಟಣ್ಣನವರ್. ಈತ ಕೂಡ ಈ ಹಿಂದೆ BJPಯ ಸರ್ಕಾರ ಇದ್ದಾಗ ಕಂಠೀರವ ಸ್ಟುಡಿಯೋ ಚೇರ್ಮನ್ ಆಗಿದ್ರು, ಕಾಡಾ ಅಧ್ಯಕ್ಷರಾಗಿದ್ದವರು, ಅಧಿಕಾರ ಅನುಭವಿಸಿದ್ದವರು, BJPಯಿಂದ ಟಿಕೆಟನ್ನು ಪಡೆದಿದ್ದವರು, ಯಡಿಯೂರಪ್ಪನವರಿಗೆ ತುಂಬ ಆಪ್ತರಾಗಿದ್ದವರು. ಈ BJPಯವರು ನಡೆಸಿರುವ ಕುತಂತ್ರವನ್ನ, ಷಡ್ಯಂತ್ರವನ್ನ ವಿರೋಧಿಸಿ ಧರ್ಮಸ್ಥಳದ ಧರ್ಮ ಜಾಗೃತಿಗಾಗಿ ಯಾತ್ರೆ ಕೈಗೊಂಡು ವೀರೇಂದ್ರ ಹೆಗ್ಗಡೆಯವರ ಹತ್ರ ಆಶೀರ್ವಾದ ಪಡೆದಿದ್ದು BJPಯ ಟೀಮೇ. ಇಲ್ಲಿ ಧರ್ಮಕ್ಕೋಸ್ಕರ, ಜಾತಿಗೋಸ್ಕರ, ತಮ್ಮ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ, ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ವಿಧ ವಿಧದ ನಾಟಕವನ್ನಾಡಿ ಜನರಲ್ಲಿ ದ್ವೇಷ ಭಾವನೆಯನ್ನು ಬಿತ್ತಾ ಇರುವಂಥ ಇಂಥ ನಾಯಕರನ್ನು ಮೊದಲು ದೂರ ಇಡೋಣ. ಒಟ್ಟಿನಲ್ಲಿ ಧರ್ಮ ಜಾಗೃತಿಗಾಗಿ, ಪುಣ್ಯಸ್ಥಳದ ರಕ್ಷಣೆಗಾಗಿ ಧರ್ಮಸ್ಥಳವನ್ನು ರಕ್ಷಿಸಬೇಕು ಷಡ್ಯಂತ್ರ ಮಾಡಿದವರಿಂದ ಕೂಡ, ಹಾಗೂ ಇಲ್ಲಿ ಧರ್ಮಸ್ಥಳದಲ್ಲಿ ಮಂಜುನಾಥನೂ ಕೂಡ ನಾನು ಹೇಳ್ದಂಗೆ ಕೇಳಬೇಕು ಅಂತ ವರ್ತನೆ ಮಾಡ್ತಾ ಇರೋರಿಂದ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.